ಕಾಫಿನಾಡಲ್ಲಿ ಮುಂದುವರೆದ ಬೀಟಮ್ಮ ಗ್ಯಾಂಗ್ ಹಾವಳಿ. ಸಾಕಾನೆಗಳ ಕ್ಯಾಂಪ್ ಸಮೀಪದಲ್ಲೇ ಬೀಡು ಬಿಟ್ಟ ಕಾಡಾನೆಗಳು. ನಿನ್ನೆ ಸಾಕಾನೆಗಳು ಮತ್ತಾವರದಿಂದ ಮೂಡಿಗೆರೆಗೆ ಶಿಫ್ಟ್. ಅರಣ್ಯ ಇಲಾಖೆಗೂ ತಲೆನೋವಾದ ಕಾರ್ಯಾಚರಣೆ. ಚಿಕ್ಕಮಗಳೂರು ನಗರ ವ್ಯಾಪ್ತಿಯಲ್ಲೇ ಕಾಡಾನೆಗಳ ಫುಲ್ ರೌಂಡ್ಸ್. ಇಂದು ಮತ್ತೆ ಮತ್ತಾವರಕ್ಕೆ ಬಂದ ಅಭಿಮನ್ಯು ಅಂಡ್ ಟೀಮ್. ಒಟ್ನಲ್ಲಿ ಈ ಬೀಟಮ್ಮ ಕಾಡಾನೆಗಳಿಂದ ಅರಣ್ಯ ಇಲಾಖೆ ರೋಸಿ ಹೋಗಿದೆ. ಅರಣ್ಯ ಇಲಾಖೆಗೆ ದೊಡ್ಡ ತಲೆನೋವಾಗಿದೆ ಈ ಬೀಟಮ್ಮ ಗ್ಯಾಂಗ್. ನಿನ್ನೆ ಅಷ್ಟೇ ಈ ಸಾಕಾನೆಗಳನ್ನ ಮತ್ತಾವರದಿಂದ ಮೂಡಿಗೆರೆಗೆ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ಇವತ್ತು ಮತ್ತೆ ಈ ಬೀಟಮ್ಮ ಗ್ಯಾಂಗ್ ಸಾಕಾನೆಗಳ ಕ್ಯಾಂಪ್ ಸಮೀಪದಲ್ಲೇ ಬೀಡು ಬಿಟ್ಟಿವೆ. ಹೀಗಾಗಿ ಇವತ್ತು ಮತ್ತೆ ಅಭಿಮನ್ಯು ಅಂಡ್ ಟೀಮ್ ಮತ್ತಾವರಕ್ಕೆ ಬಂದಿವೆ. ಒಟ್ನಲ್ಲಿ ಆಹಾರಕ್ಕಾಗಿ ಕಾಡು ಬಿಟ್ಟು ನಾಡಿಗೆ ಹಿಂಡು ಹಿಂಡಾಗಿ ಕಾಡಾನೆಗಳು ಲಗ್ಗೆ ಇಡ್ತಿವೆ. ಸಕಲೇಶ್ಪುರ, ಹಾಸನ ಸುತ್ತಮುತ್ತ ಈ ಕಾಡಾನೆಗಳು ರೈತರ ನಿದ್ದೆಗೆಡಿಸಿದ್ವು. ಆದ್ರೆ ಈಗ ಕಾಫಿ ನಾಡು ಚಿಕ್ಕಮಗಳೂರಿಗೆ ಬಂದಿರೋದ್ರಿಂದ ಸ್ಥಳೀಯರು ಚಿಂತಾಕ್ರಾಂತರಾಗಿದ್ದಾರೆ. ಆದಷ್ಟು ಬೇಗ ಈ ಬೀಟಮ್ಮ ಗ್ಯಾಂಗ್ ಅನ್ನ ಓಡಿಸಿ ಅಂತ ಅರಣ್ಯ ಇಲಾಖೆಗೆ ಮನವಿ ಮಾಡ್ತಿದ್ದಾರೆ. ಸದ್ಯ ಕಾಡಾನೆಗಳು ಅಭಿಮನ್ಯು ಅಂಡ್ ಟೀಮ್ ಇರೋ ಕ್ಯಾಂಪ್ ಸಮೀಪದಲ್ಲೇ ಬೀಡು ಬಿಟ್ಟಿರೋದ್ರಿಂದ ಅರಣ್ಯ ಇಲಾಖೆ ಕಾರ್ಯಾಚರಣೆ ಮಾಡೋಕೆ ಸಾಕಷ್ಟು ಹರಸಾಹಸ ಪಡ್ತಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಪ್ರತ್ಯಕ್ಷ ವರದಿ ನೀಡಿದ್ದಾರೆ ನೋಡಿ.
ಕಳೆದೊಂದು ವಾರದಿಂದ ಕಾಫಿನಾಡು ಸುತ್ತಮುತ್ತ ಬೀಟಮ್ಮ ತಂಡದ ಆನೆಗಳು ಬೀಡುಬಿಟ್ಟು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿವೆ. ಇದರ ಜೊತೆಗೆ ಅಪಾರ ಪ್ರಮಾಣದ ಬೆಳೆ ಕೂಡ ನಷ್ಟವಾಗಿದೆ. ಹೀಗಾಗಿ ಈ ಆನೆಗಳನ್ನ ಹಿಮ್ಮೆಟ್ಟಿಸಲು ಮೈಸೂರಿನ ಮತ್ತಿಗೋಡು ಹಾಗೂ ದುಬಾರೆ ಆನೆ ಶಿಬಿರದಿಂದ ಎಂಟು ಸಾಕಾನೆಗಳ ತಂಡವನ್ನ ಕರೆಸಿಕೊಳ್ಳಲಾಗಿತ್ತು. ಏನೋ ಈ ಆನೆಗಳನ್ನ ಮತ್ತಾವರದ ಸಸ್ಯ ಕ್ಷೇತ್ರದಲ್ಲಿ ಒಂದು ಕ್ಯಾಂಪ್ ಅನ್ನಾಗಿ ಇರಿಸಲಾಗಿತ್ತು. ಆದರೆ ನಿನ್ನೆ ಸಂಜೆ ಬೀಟಮ್ಮ ತಂಡದ ಆನೆಗಳು ಈ ಕ್ಯಾಂಪ್ನ ಸುತ್ತಮುತ್ತ ಬೀಡು ಬಿಟ್ಟಿದ್ದರಿಂದ ಇವುಗಳನ್ನು ಮೂಡಿಗೆರೆಯ ಹಳೆಕೋಟೆಯ ಸಸ್ಯ ಕ್ಷೇತ್ರಕ್ಕೆ ಇಲ್ಲಿಂದ ತುರ್ತಾಗಿ ರವಾನೆ ಮಾಡಲಾಗಿತ್ತು. ಹೀಗಾಗಿ ಈ ಒಂದು ಕಾರ್ಯಾಚರಣೆ ನಿನ್ನೆ ಕೂಡ ಸ್ಥಗಿತಗೊಂಡಿತ್ತು. ಇಂದು ಕೂಡ ಬೀಟಮ್ಮ ತಂಡದ ಆನೆಗಳು ಆಲದಗುಡ್ಡೆ ಸುತ್ತಮುತ್ತ ಬೀಡು ಬಿಟ್ಟಿರುವುದರಿಂದ ಈಗಾಗಲೇ ಮತ್ತೆ ಈ ಆನೆಗಳನ್ನು ಹಿಮ್ಮೆಟ್ಟಿಸಲು ಅಭಿಮನ್ಯು ನೇತೃತ್ವದ ತಂಡ ಮೂಡಿಗೆರೆಯಿಂದ ಮತ್ತೆ ಮತ್ತಾವರ ಸಸ್ಯ ಕ್ಷೇತ್ರಕ್ಕೆ ಆಗಮಿಸಿರ್ತಕ್ಕಂಥದ್ದು. ಇದರ ಜೊತೆಗೆ ಬೀಟಮ್ಮ ತಂಡದ ಆನೆಗಳು ನಿನ್ನೆ ರಾತ್ರಿಯಿಂದ ಆಲದಗುಡ್ಡೆ ಸುತ್ತಮುತ್ತ ಬೀಡು ಬಿಟ್ಟಿರುವುದರಿಂದ ಅರಣ್ಯ ಇಲಾಖೆಗೂ ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಏನು ಚಿಕ್ಕಮಗಳೂರು ನಗರದ ಸುತ್ತಮುತ್ತ ಹತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಆನೆಗಳು ಇರುವುದರಿಂದ ಅರಣ್ಯ ಇಲಾಖೆಯು ಕೂಡ ಎಲ್ಲ ರೀತಿಯ ಪ್ರಯತ್ನಗಳನ್ನು ಹಗಲಿರುಳು ಮಾಡ್ತಾ ಇದ್ರು ಕೂಡ ಈ ಆನೆಗಳು ಸ್ಥಳ ಬಿಟ್ಟು ಕದಲ್ತಾ ಇಲ್ಲ. ಹೀಗಾಗಿ ಇಂದು ಸಂಜೆ ಕತ್ತಲಾದ ನಂತರ ಏನೊಂದು ಪ್ರಯತ್ನವನ್ನ ಮಾಡ್ತೀವಿ ಅಂತ ಅರಣ್ಯಾಧಿಕಾರಿಗಳು ಹೇಳ್ತಾ ಇದ್ದಾರೆ. ನೋಡ್ಬೇಕಾಗಿದೆ, ಬೀಟಮ್ಮ ತಂಡದ ಆನೆಗಳನ್ನ ಚದುರಿಸಲು ಅರಣ್ಯ ಇಲಾಖೆ ಇಂದು ಯಾವ ಪ್ಲಾನ್ ಅನ್ನ ಮಾಡುತ್ತೆ ಅಂತ ಕಾದ್ ನೋಡ್ಬೇಕಾಗಿದೆ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, ಚಿಕ್ಕಮಗಳೂರು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.